ಇವತ್ತೊಂದು ತುಂಬ ಮಿರಾಕಲ್ ಆಗಿರೋ ಒಂದು ವಿಡಿಯೋ ತಂದಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ನಾನು ರಾ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದೀನಿ ನಮ್ಮ ಸ್ಕಿನ್ ಇನ್ಸ್ಟೆಂಟ್ ಸ್ಕಿನ್ ವೈಟ್ನಿಂಗ್ಗೆ. Pigmentation, blemishes, dark skin, sun spot ಮತ್ತು ಎನಿ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಎಲ್ಲದಕ್ಕೂ ಅಷ್ಟೇ. ಮತ್ತು ಬೆವರು ಗುಳ್ಳೆಗಳು ಬರುತ್ತೆ ನೋಡಿ, ಸೊ ಸ್ವೆಟ್ ಪಿಂಪಲ್ಸ್ ಅಂತ ಹೇಳ್ತೀವಿ, ಅದಕ್ಕೂ ಅಷ್ಟೇ ರಾಮಬಾಣ. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋ ನೀವು ನೋಡಿಬಿಟ್ರೆ ಹೇಮಾ ಇದೆಲ್ಲ ಎಲ್ಲಿ ಸಿಗುತ್ತೆ, ಎಲ್ಲಿ ಅವೈಲಬಲ್ ಇದೆ, ಎಲ್ಲಿಂದ ತೊಗೊಂಬಂದ್ರಿ ಅಂತ ನೂರೆಂಟು ಪ್ರಶ್ನೆ ಬರುತ್ತೆ.
ಇಲ್ಲಿ ನಾನು ಅಂತ ಇವತ್ತು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡಿರೋದು ರೋಸ್ ಮೇರಿ ಎಲೆಗಳನ್ನ, ಡ್ರೈ ಎಲೆಗಳನ್ನ, ಓಕೆನಾ?
ಇನ್ನೊಂದು ಕಡೆ ಏನು ಪ್ರಶ್ನೆ ಬರುತ್ತೆ, ಹೇಮಾ ಒಂದು ಸಲ ಪ್ಯಾಕಲ್ಲೇ ಇಷ್ಟು ಜಾದುನಾ, ನಾನು ಹಂಡ್ರೆಡ್ ಪರ್ಸೆಂಟ್ ಅಂದರೆ thousand percent result with live proof ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ.
ಕಸ್ತೂರಿ ಅರಿಶಿನ, ಕೊಬ್ಬರಿ ಎಣ್ಣೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ rose ಎಲೆಗಳು, ಲಾವಂಚ, ಬಾವಂಚ, ಕಚೋರ.
ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಡಿ ಅಂತ ಹೇಳ್ತಾ ಬನ್ನಿ ಜಾದು ಮಾಡೋಕೆ ಹೊಟ್ಟೋಗೋಣ. ಇಲ್ಲಿ ನಾನು ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಇನ್ನು ಯಾವ ಎಣ್ಣೆನೂ ಹಾಕ್ಬಿಡಿ. ಅದಕ್ಕೆ ಕಾಲು ಚಮಚದಷ್ಟು ನಾನಿಲ್ಲಿ ಗೋಲ್ಡನ್ ಆಯಿಲ್ ಮಾಡ್ಕೊಳ್ತಾ ಇದ್ದೀನಿ ಬೇಸು, ಚಿನ್ನದ ಲೇಪನದ ಎಣ್ಣೆ, ಓಕೆನಾ. ಸೊ ಗೋಲ್ಡನ್ ಆಯಿಲ್ಗೆ ಚಿಟಿಕೆ ಅಷ್ಟು ನಾನು ಕಸ್ತೂರಿ ಅರ್ಶಿನ ಹಾಕ್ಕೊಂಡು, ಚಿಟಿಕೆ ಅಷ್ಟು, ಓಕೆನಾ. ರೋಸ್ ಮೇರಿ, ನಿಮ್ಮ ಮನೇಲಿ ಎಲೆ ಇತ್ತು ಅಂದರೆ ಎಲೆ ಮುರಿದು ಹಾಕ್ಕೊಳ್ಳಿ. ನನ್ನ ಹತ್ರ ಎಲ್ ಗಿಡ ಇಲ್ಲ, ಓಕೆನಾ. ಸೊ ಅದಕ್ಕೆ ಅಂಗಡಿಲಿ ಅವೈಲಬಲ್ ಇರೋ ರೋಸ್ ಮೇರಿ ಎಲೆಗಳು, ಅಂದರೆ ಡ್ರೈ ಆಗಿರ್ತಲ್ಲ ಎಲೆಗಳನ್ನ, ಅದನ್ನು ತೊಗೊಂಡು ಬಂದು ಮಾಡ್ಕೊಳ್ತಿದ್ದೀನಿ. ಈಗ ಸ್ಟವ್ ಹಚ್ಚಿಲ್ಲ, ಈಗ ಸ್ಟವ್ ಹಚ್ತಿದ್ದೀನಿ. ಅರಿಶಿನ ಮತ್ತು ನಮ್ಮ ರೋಸ್ ಮೇರಿ ಹಾಕಿದ್ಮೇಲೆ ಕೊಬ್ಬರಿ ಎಣ್ಣೆಗೆ ಸಿಮ್ಮಲ್ಲಿ ಒಂದು ಕುದಿ ಬರೋವರೆಗೂ ಇದು ನೀವು ಮಾಡಿಟ್ಕೊಂಡು ಡೈಲಿ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ಇಲ್ಲಿ ಒಂದು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಏನು ಗೊತ್ತಾ, ಒಣಗಿದ ರೋಸ್ ಪೆಟಲ್ಸ್, ಹೂವಿನ ಎಲೆಗಳು ಒಣಗಿರಬೇಕು. ನೆಕ್ಸ್ಟ್ ಇಲ್ಲಿ ಕಸ್ತೂರಿ ಅರ್ಶಿನ ರಾ ತೊಗೊಂಡಿದ್ದೀನಿ, ರಾ ಮೆಟೀರಿಯಲ್. ಆವಾಗಲೇ ನಾನು ತೋರಿಸಿದ್ದು ಪುಡಿ, ಇಲ್ಲಿ ರಾ ಮೆಟೀರಿಯಲ್. ಫೈನ್ ಫ್ರೆಂಡ್ಸ್, ಇದು ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ, ಸ್ಕಿನ್ ವೈಟ್ನಿಂಗಿಗೆ ಯೂಸ್ ಮಾಡ್ತಿರೋದು ಇದು. ಕಪ್ಪುದು ಒಳ್ಳೆ ಮೆಣಸಿನ್ಕಾಳು ಥರ ಇದೆಯಲ್ಲ, ಮೆಣಸಲ್ಲ ಅದು, ಓಕೆನಾ. ಸ್ಕಿನ್ ವೈಟ್ನಿಂಗ್ಗೆ ಇಲ್ಲಿ ನಾನು ಬಳಸ್ತಿರೋದು ವೈಲ್ಡ್ ಟರ್ಮರಿಕ್. ಆವಾಗಲೇ ಹಾಕಿದ್ದು ಕಸ್ತೂರಿ ಅರ್ಶಿನ, ಇಲ್ಲಿ ವೈಲ್ಡ್ ಟರ್ಮರಿಕ್. ಇದರ ಮ್ಯಾಜಿಕ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಲೈವ್ ವೀಡಿಯೋಲೇ ಶೇರ್ ಮಾಡ್ತೀನಿ. ನಿಮ್ಮ ಮನೇಲಿ ಹೆಸರು ಕಾಳಿದ್ರೆ ಅದನ್ನೇ ಹಾಕ್ಕೊಳ್ಳಿ. ನಾನು ಹೆಸರು ಕಾಳು ಇದ್ರೂ ಪೌಡ್ರ್ ಇದೆ ನನ್ನ ಹತ್ರ, ಸೊ ಈಸಿ ಆಗಲಿ ಅಂತ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಫೈನ್, ಇದನ್ನು ಸುಮಾರು ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇವತ್ತಿನ ಪ್ಯಾಕ್ ನೀವು ನೋಡಿಬಿಟ್ರೆ ಕಳೆದೋಗ್ತೀರಾ. ನಿಮಗೆ ಮದುವೆ ಫೆ ಫಿಕ್ಸ್ ಆಗಿದೆ, ನಮ್ಮನೇಲಿ ಫಂಕ್ಷನ್ ಇದೆ, ನಮ್ಮನೇಲಿ ಗೃಹ ಪ್ರವೇಶ ಇದೆ, ಮುಂಚೆನೇ ರೆಡಿ ಆಗೋಕ್ಕೆ ಇಷ್ಟು ಬೇಕಾಗಿರೋದು. ಆ ಕಪ್ಪುದು ಮೆಣಸಿನ್ಕಾಳು ಥರ ಹಾಕಿದ್ನಲ್ಲ, ಅದೇ ಸೀಕ್ರೆಟು, ಓಕೆನಾ. ನಿಮ್ಗೆ ಏನಾರು ಅದು ಹೆಸರು ಬೇಕು ಅಂದರೆ ಡೆಫಿನೆಟಾಗಿ ಕೇಳಿ, ನಾನು ಹೇಳ್ತೀನಿ. ಎಷ್ಟೇ ಕಪ್ಪಗಿರೋರು ಬೆಳ್ಳಕ್ಕಾಗ್ತಾರದ್ರಿಂದ, ಓಕೆನಾ. ಅದು ಆಯುರ್ವೇದಿಕ್ ಪ್ರಾಡಕ್ಟ್. ಇದನ್ನು ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡೆ. ಇದಕ್ಕೆ rose water or normal water. ಇದು ಮಾಡಿದಾಗ ಆ ಮಿಕ್ಸಿ ಜಾರೂ ಎಂಥ ಫ್ರೇಗ್ನೆನ್ಸು, ನನ್ನ ಬೆರಳು ನಾನು ಉಪಯೋಗಿಸಿದ್ನಲ್ಲ ಕಲಸೋದಕ್ಕೆ ಎಷ್ಟು ಘಮ ಘಮ ಅಂತಿದೆ ಅಂದರೆ ಒನ್ ಅವರ್ ಟೂ ಅವರ್ಸ್ ಆದರೂ ಆ ಸ್ಮೆಲ್ ಹೋಗಿಲ್ಲ, ಅಷ್ಟು ಅದ್ಭುತವಾದ ಸ್ಮೆಲ್ಲು. ಕ್ಲಿಯರಾಗಿ ಹೇಳ್ಬಿಡ್ತಾರೆ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಅಂತಾನೆ. ಸೊ ಈ ಪ್ಯಾಕ್ನ ಇಷ್ಟು ದಿನ ಯಾಕೆ ಹೇಳ್ಕೊಟ್ಟಿಲ್ಲ ಹೇಮಾ ಅಂತಲೂ ಕಮೆಂಟ್ಸ್ ಬರುತ್ತೆ. ಇದನ್ನು ನೋಡಿ ಈ ಥರ ಮುದ್ದೆ ಆಕಾರಕ್ಕೆ ಕಲಸಿಟ್ಟಿದ್ದೀನಿ.
ದಿನಾ ಮಾಡ್ಬೋದು. ಈ ಮುದ್ದೆ ಒಂದು ಐದು ನಿಮಿಷ ನೆನೆಯಲಿ ಈ ಪ್ಯಾಕ್ನ, ಓಕೆನಾ? ಈಗ ಮಾಡೋಕ್ಕೆ ಹೋಗೋಣ. ಫಸ್ಟು ಮುಖ ವಾಶ್ ಮಾಡಿರಬೇಕು. ಬೇಸನು, ಕಡಲೆ ಹಿಟ್ಟು ಮತ್ತು ನೀರಲ್ಲಿ ಡ್ರೈ ಮಾಡಿಕೊಂಡು ಈಗ ಎಣ್ಣೆ, ಎಣ್ಣೆಲೇನಿದೆ ಚಿನ್ನದ ಎಣ್ಣೆಯ ಲೇಪನ ಅಂತ ಹೇಳಿದೆ. ಕಸ್ತೂರಿ ಅರಿಶಿನ ಚಿಟಿಕೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಜಾಸ್ತಿ ಹಾಕಬೇಡಿ. ಸುಮಾರು ಜನ ನನಗೆ ಹೇಳ್ತಾರೆ, ಹೇಮಾ ನೀವು ಹೇಳ್ದಂಗೆ ಮಾಡಿದ್ವಿ ಸೂಪರಾಗಿ ಬಂತು ಅಂತ. ಇನ್ನೂ ಸುಮಾರು ಜನ ನಾವು ಜಾಸ್ತಿ ಅರಿಶಿನ ಹಾಕಿದ್ವಿ ಹೇಮಾ ಅಂತಾರೆ. ಆದಷ್ಟು ಕಮ್ಮಿ ಇರಲಿ ಪ್ರಮಾಣ, ಬೇಕಾದರೆ ಹಾಕೋಣ. ಒಂದು ಐದು ನಿಮಿಷ ಮಸಾಜ್ ಮಾಡ್ತಾಯಿದ್ದೀನಿ. ಯಾಕೆ ಗೊತ್ತಾ? ಎರಡು ಕಾರಣ. ಒಂದು, ಕೊಬ್ಬರಿ ಎಣ್ಣೆಯಲ್ಲಿ ನಿಮಗೆ ಬ್ಲೆಮಿಷಿಂಗ್ ಅಂದರೆ ಬೆಳ್ಳಕ್ಕಾಗೋ ಸಾಧ್ಯತೆ ಇರುತ್ತೆ, ಸಾಫ್ಟ್ ಆಗುತ್ತೆ, ಮಾಯ್ಶ್ಚರ್ ಬೇಬಿ ಸಾಫ್ಟ್ ಆಗುತ್ತೆ. ಎರಡನೇದು ಪೋರ್ಸ್ ಓಪನ್ ಆಗುತ್ತೆ. ಯಾಕೆ ಅಂದರೆ ನಾವು ಹಾಕೋ ಲೇಪನ ಡೀಪ್ ಇನ್ಸೈಡ್ ಪೆನಿಟ್ರೇಟ್ ಆಗಲಿ ಅಂತ. ಐದು ನಿಮಿಷ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಯಾಕೆ ಅಂದರೆ ಆ ರೋಸ್ ಮೇರಿ ಬಂದ್ಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ ಅದು, ಓಕೆನಾ? ನಿಮ್ಮ ಸ್ಕಿನ್ಗೆ ಒಳ್ಳೆ ಬಣ್ಣ ಕೊಡೋದಲ್ಲದೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ. ಇವಾಗ ಎಷ್ಟೋ ಸಲ ಸ್ಕಿನ್ ನಾವು ಡಾರ್ಕ್ ಸ್ಕಿನ್ ಆಗಿದ್ರೂ ಮುಖ ನೋಡಿದ ತಕ್ಷಣ ಒಂಥರ ಅಟ್ರಾಕ್ಟಿವ್ ಆಗಿರುತ್ತಲ್ಲ, ಅದು ಸ್ಕಿನ್ ಇರಲ್ಲಿ ಸ್ಕಿನ್ನು ಬ್ರೀದ್ ಆಗ್ತಿರೋದು ಅಂತ, ಓಕೆನಾ? ನಾನು ಬಳಸಿರೋದು ಇವತ್ತು full Ayurvedic product, A to Z, A to Z, ಓಕೆನಾ? ಒಂದು ಐದು ನಿಮಿಷ ಮಸಾಜ್ ಮಾಡೋಣ. ನೀವು ಬೇಕಿದ್ರೆ ರೋಸ್ ಮೇರಿ ಆ ಎಲೆಗಳನ್ನ ಪೌಡ್ರ್ ಮಾಡಿ ಸಹ ಹಾಕ್ಕೊಳ್ಬೋದು, ಓಕೆನಾ? ಸೊ ಇವಾಗ ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ, ಟೈಮ್ ತೊಗೊಂಡು ಮಸಾಜ್ ಮಾಡಿ. ನಾ ಹೇಳಿದೆ A to Z skin problems ಇರೋರು ಕಣ್ಣು ಮುಚ್ಕೊಂಡು ಮಾಡಿ. ನಿಮ್ಗೇನಾರು ಮದುವೆ ಸೆಟ್ ಆಗಿದೆಯಾ, ದಯವಿಟ್ಟು ಇವತ್ತಿಂದನೇ ಮಾಡಿ. ಒಂದೇ ದಿನದಲ್ಲಿ ನಿಮ್ಗೆ ರಿಸಲ್ಟು, ಒಂದೇ ದಿನ ಸಾಕು. ಇದು ದಿನ ಮಾಡಿದ್ರೆ ಹೆಂಗಿರ್ತೀರ ನೀವು ಅಲ್ವಾ? ಲೈಫ್ ಪ್ರೂಫ್ ತೋರಿಸ್ತೀನಿ ಬನ್ನಿ ಇವತ್ತು. ಇದನ್ನು ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಮಾಡಿಟ್ಕೊಳ್ಬೋದು, ತೊಂದರೆ ಇಲ್ಲ. ಸೊ ಇದೊಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ತಿದ್ದೀನಿ. ಬ್ಯಾಕ್ಗ್ರೌಂಡ್ ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದೆ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಐದು ನಿಮಿಷ ಆದಮೇಲೆ ಆ ಪ್ಯಾಕ್ ಏನಿತ್ತು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೊಂಡಿದ್ದೀನಿ. ತೆಳು ಮಾಡ್ಕೊಂಡು ಅಂಟ್ಕೊಳ್ಳುತ್ತೆ, ಯಾಕಂದರೆ ಎಣ್ಣೆನ ವೈಪ್ ಮಾಡಬೇಡಿ. ಎಣ್ಣೆ ಮಸಾಜ್ ಮಾಡಿರ್ತೀರ, ತೆಗಿಬೇಡಿ ಅದನ್ನು ಟಿಶ್ಯೂಲಿ, ಅದ್ರ ಮೇಲೆ ಇದನ್ನು ಹಾಕ್ಕೊಳ್ಳಿ. ಡಬಲ್ ಇದು ಸಿಗುತ್ತೆ ನಿಮಗೆ ಲಾಭ. ಒಂದು ಎಣ್ಣೆ ಪೆನಿಟ್ರೇಟ್ ಆಗಿರುತ್ತೆ. ಇದು ಎಂಥ ಜಾದು ಮಾಡುತ್ತೆ ಗೊತ್ತಾ? ನಾನಿಲ್ಲಿ ಬಳಸಿರೋದು ಕಸ್ತೂರಿ ಅರಿಶಿನ ಪೌಡ್ರನ್ನ ಮಸಾಜ್ ಹಾಕ್ಕೊಂಡಿದ್ದೀನಿ. ರಾ ಕಸ್ತೂರಿ ಅರಿಶಿನ ಮತ್ತು ವೈಲ್ಡ್ ಟರ್ಮರಿಕ್ ಎರಡೂ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಮತ್ತು ಸ್ಕಿನ್ ವೈಟ್ನಿಂಗ್ನ ಕಾಂಪಿಟೇಷನಲ್ಲಿ ಕೊಡುತ್ತೆ ಅದು ನಿಮಗೆ. ಆ ಮೆಣಸಿನ ಥರ ತೋರಿಸಿದ್ನಲ್ಲ, ಅದು ನೀವು ಎಷ್ಟೇ ಕಪ್ಪಗಿರ್ರಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಅದು ದಿನ ಬಳಕೆ ಮಾಡೋದ್ರಿಂದ ನೀವು ಒಂದೇ ವಾರದಲ್ಲಿ ನಿಮ್ಮ ಟೆಕ್ಸ್ಚರ್, ಒಂದೇ ವಾರ ಅಲ್ಲ ಒಂದೇ ದಿನ ಅಂತಲೇ ಹೇಳ್ತೀನಿ, ಒಂದೇ ಲೇಪನದಲ್ಲಿ. ಇದು ದಿನಕ್ಕೆ ಎಷ್ಟು ಸಲ ಮಾಡ್ಬೋದು? ಎರಡು ಸಲ ಮಾಡಿ, ಏನೂ ಆಗಲ್ಲ. ಆಯಿಲ್ ಮಸಾಜ್ ಕಮ್ಮಿ ಮಾಡ್ಕೊಳ್ಳಿ, ಪ್ಯಾಕ್ನ ಹಾಕ್ಕೊಳ್ತಾನೇ ಬನ್ನಿ, ಓಕೆನಾ? ಲೈಟ್ ಮಸಾಜ್ ಕೊಟ್ಬಿಟ್ಟು ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ ಅಷ್ಟು ಘಮ ಘಮ ಅಂತ ವಾಸನೆ ಇದೆ. ಫುಲ್ಲು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತಾರೆ ಇದು ಆಯುರ್ವೇದಿಕ್ ಅಂತ. ನೋಡಿ ನೀಟಾಗಿ ಕುತ್ಕೊಳ್ಳುತ್ತೆ ಅದು. ಒಂದು ಎಂಟು ನಿಮಿಷ ಅದು ಡ್ರೈ ಆಗಲಿ, ಅದು ಎಳ್ದಂಗೆ ಆಗುತ್ತೆ. ಅದಕ್ಕೆ ಮುಂಚೆ ನೀವು ವಾಶ್ ಮಾಡ್ಕೊಳ್ಳಿ, ಬೇಕಿದ್ದರೆ ರೋಸ್ ವಾಟ್ರು ಹಾಕ್ಕೊಳ್ಳಿ, ಓಕೆನಾ? ಒಂದು ಎಂಟು ನಿಮಿಷ ಆದಮೇಲೆ ಸಿಗ್ತೀನಿ, ಆ ಜಾದು ತೋರಿಸ್ತೀನಿ. ಒಂದು ಚೂರು ಚೂರಿದೆ, ಅದನ್ನೆಲ್ಲ ಅಂಟಿಸ್ಬಿಡ್ತೀನಿ, ಆರಾಮಾಗಿ ಅಂಟ್ಕೊಳ್ಳುತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಆ ಮಾಸ್ಕ್ ಇರುತ್ತಲ್ಲ, ಆ ಮಾಸ್ಕ್ ಹಾಕಕ್ಕೆ ಹೋಗ್ಬಿಡಿ.
ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ.
ನೋಡಿ ಈಗ ವೈಪ್ ಮಾಡ್ತಾಯಿದ್ದೀನಿ, ಹೆಂಗಿದೆ ನೋಡಿ ಶೈನಿಂಗು.
ಈಗ ನಾನು ನಿಮಗೆ ಇಮಿಡಿಯೇಟ್.
ಗ್ಲೋ ಸಿಗುತ್ತೆ.
ಕಾಣ್ತಿದೆಯಾ ನಿಮಗೆ?
ಬಟ್ ಸ್ವಲ್ಪ ಪೌಡ್ರ್ ಫಾರ್ಮ್ ಇರುತ್ತೆ.
ಅದ್ಭುತವಾದ ಲೇಪನ ರೀ ಇದು ನೋಡಿ. ಅದೇ ಹೇಳಿದ್ನಲ್ಲ, ನಿಮ್ಮ ಮದುವೆ ಫಿಕ್ಸ್ ಆಗಿದ್ದರೆ, ನಿಮ್ಮ ಮನೇಲಿ ಏನಾದ್ರು ಫಂಕ್ಷನ್ ಇದ್ದರೆ ಇವತ್ತಿಂದ ಮಾಡೋಕ್ಕೆ ಶುರು ಮಾಡಿ. ನಿಮ್ಗೇನಾದ್ರು ಎಲ್ಲಿ ರಾ ಮೆಟೀರಿಯಲ್ ಸಿಗುತ್ತೆ ಮಾ, ಅಡ್ರೆಸ್ ಕೊಡು ಅಂತ ಅಂತ ನನಗೇನಾದ್ರು ನೀವು ಕಮೆಂಟ್ಸ್ ಹಾಕಿದ್ರೆ ಖಂಡಿತವಾಗ್ಲೂ ಅಡ್ರೆಸ್ ಕೊಡ್ತೀನಿ. ಅವ್ರ ಫೋನ್ ನಂಬರ್ ಇದೆಯೋ ಏನೋ ನನಗೆ ಗೊತ್ತಿಲ್ಲ, ಅಡ್ರೆಸ್ ಕೊಡ್ತೀನಿ, ಧಾರಾಳವಾಗಿ ಹೋಗ್ಬೋದು. ನೋಡೋಣ, ಫೋನ್ ನಂಬರ್ ಇದೆ ಅಂತ ಅಂದ್ಕೊಳ್ತೀನಿ, ಅದನ್ನು ರೆಡಿ ಮಾಡ್ಕೊಳ್ತೀನಿ, ಓಕೆನಾ? ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಆ ಪೌಡ್ರ್ ಹಾಕೋಕ್ಕೂ ರಾ ಮೆಟೀರಿಯಲ್ಸ್ ಇದು ಯಾವುದು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗೋಲ್ಲ ಫ್ರೆಂಡ್ಸ್, ತುಂಬ ವ್ಯತ್ಯಾಸ ಇದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಬೇಕು. ಇದು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಮಾಡಬೇಕಾಗಿದ್ದ ಒಂದು ವೀಡಿಯೋ. ಯಾಕಂದರೆ ನನಗೆ ಇದೊಂದು ಏನಂದರೆ ನನ್ನೊಳಗೆ ಒಂದು ಇದು ಚಾಲೆಂಜ್ ಇತ್ತು, ನಾನು ರಾ ಮೆಟೀರಿಯಲ್ಸ್ ತಂದು ಲೈವ್ ಮಾಡಿ ತೋರಿಸ್ಬೇಕು, ಮಿಲ್ಗೆ ಹಾಕಿದೆ ನಾನೇ ಪೌಡ್ರು ಮಾಡಿ ಅದನ್ನು ಲೈವಾಗಿ ತೋರಿಸ್ಬೇಕು ನಿಮ್ಮ ಜೊತೆ ಯಾವ ರೀತಿ ಇದೆ ಜಾದು ಅಂತ. ಹೆಂಗಿದೆ ನೋಡಿ ಶೈನಿಂಗು, ನಾನು ಹೇಳೋದೇ ಬೇಡ, ಅದಕ್ಕೆ ಹೇಳಿದ್ದು ಲೈವ್ ಲಿಸ ರಿಸಲ್ಟು ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ, ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ನಿಮ್ಮ ಸಬ್ಸ್ಕ್ರಿಪ್ಷನಿಂದ ನನ್ನ ಏನಂತೀವಿ ವೀಡಿಯೋಸ್ಗೆ ಒಳ್ಳೆ ವ್ಯೂಸ್ ಬರುತ್ತೆ ಅಂತ ಹೇಳ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ. ಯಾವ ರೀತಿ ಇದೆ ನೋಡಿ ಶೈನಿಂಗು, ಅದಕ್ಕೆ ಹೇಳಿದ್ದು ಕೊಬ್ಬರಿ ಎಣ್ಣೆಲಿ ಮ್ಯಾಜಿಕ್ ಇದೆ. ನಿಮಗೆಲ್ಲ ರಾ ಮೆಟೀರಿಯಲ್ಸ್ ಹಾಕಿದ್ದೀನಿ, ಅದರಲ್ಲೂ ವೈಲ್ಡ್ ಟರ್ಮರಿಕ್ ಆ್ಯಂಡ್ ಕಸ್ತೂರಿ ಅರಿಶಿನ, ಟಾಪ್ ಮೋಸ್ಟ್ ಸ್ಕಿನ್ ವೈಟ್ನಿಂಗ್. ಹೋಗ್ಬರಲಾ?